ಕಡಲ್ಡು ಪುಟ್ಟುನಿಗೆ ಗಾಳಿ, ಉಡಲ್ಡು ಪುಟ್ಟುಡುಗೆ ಜ್ಞಾನ. ಇನಿ ಈ ವೇದಿಕೆಡು ಮಲ್ಲ ಚೇರಡು ಮಲ್ಲ ಮಟ್ಟದ ಮಲ್ಲ ಹೃದಯದ ಮಲ್ಲ ಸಹೃದಯನ ಕುಲ್ಲವನಂಚನ ಮಾನಾದಿಗೆ ಮಲ್ಪುನಂಚನ ಕಾರ್ಯಕ್ರಮ ಐಕೆ ಬೊಡದು ಏರೆಗ್ಲ ಗೊತ್ತಿಜಂದನಂಚನ ಅರೆಗೆ ಗೊತ್ತಿಜಂದನ ವಿಷಯಡ್ ಇನಿ ನಮ್ಮ ಸನ್ಮಾನ ಮಲ್ಪರ ಇಲ್ಲ. ಆರ್ ಒಂಜಿ ನಮಕ್ ಮಾತೆರೆಗ್ಲ ಒಂಜಿ ಇಲ್ಲದಾರೆ ಪನ್ಪ ನೆಲೆಟ್ Pilar ಯುವಕ ಮಂಡಲದ ಇಲ್ಲದಾರೆ ಪನ್ಪ ನೆಲೆಟ್ ಎಂಕ್ಲೊಟ್ಟು ಗುಪ್ಪುನಾರು. ಆಂಡ Pilar ಯುವಕ ಮಂಡಲದ ಮಾತ ಅಧ್ಯಕ್ಷರಾದ ಗೌರವಾಧ್ಯಕ್ಷ ಮಾತ ಜವಣೆರ್ನ ಉಡಲ ಅಂಗಲಾಪು ದಾದ ಪಂಡ ಅರೆಗಿನಿ ಮಾತೆನಲ್ಲಿ ಎದುರೇ ಮಾತೆರ್ಲು ಗೆಸ್ಟ್ನಾಕ್ಲು ಅತಿಥಿನಾಕ್ಲು ಉಪ್ಪುನಾನ ಸಂದರ್ಭಡೆ ಸನ್ಮಾನ ಮಲ್ಪೋಡು ಪನ್ಪ ನೆಲೆಗಟ್ಟು ಆ ವ್ಯಕ್ತಿ ಏರ್ಲತ್ತು ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ. ದಯಮಂದದ ಅಭಿನಂದನ ಆಸನಗ ಬತ್ತದ ಕುಲ್ಲೋಡು ಪಣದ ವಿನಂತಿ. ಅರ್ನ ಒಂಜಿ ಜಿತೇಂದ್ರ ಒಂಜಿ 2 ನಿಮಿಷದ ಪಾತೆರ ಕೊರ್ಪೆ ಪನೀರ ಪೋಂಡ ಮಸ್ತ್ ಉಂಡು. ಆಂಡ ಆರು ಬೊಕ್ಕ ಎಂಕ್ ನೆರ್ವೇರು ಬೊಕ್ಕ ಫೋನ್ ಅತ್ತನ ಬೊಕ್ಕ ನೆರ್ವೇರು ಅರ್ನ ಬಗ್ಗೆ ದಾಲ ಪಾತೆರ ಬಲ್ಲಿ ಪನ್ಪುನಂಚಿನ ಒಂಜಿ ನೆಲೆಗಟ್ಟಿಡು. ಆಂಡ್ಲ ಎಂಕುಲು ಪನೊಡ ಆಪುಂಡು ಸತ್ಯ ಫಲ ಸತ್ಯನೇ ಅದು ಪುಂಡಿಗೆ. ಅಂಚಿನ ಹತ್ರ ಆರು ಕೊರ್ನಂಚಿನ ಸೇವೆಯ ಫಲ ಸತ್ಯ ಅದು ಪುಂಡಿಗೆ. ಅಂಚಿನ ಹತ್ರ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ ಶ್ರೀಮತಿ ಮೀನಾಕ್ಷಿ ಸೀತಾರಾಮ ಶೆಟ್ಟಿ ದಂಪತಿ ನಕಲ ಪಿಲಾರ್ ಮೇಗಿನ ಮನೆತ ಮೀನಾಕ್ಷಿ ಸೀತಾರಾಮ ಶೆಟ್ಟಿ ದಂಪತಿ ನಕಲ ಪಿಂಗಾರದ ಪುರ್ಪವಾಯಿನಂಚಿನ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ. ನಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸನ ಪಿಲಾರ್ ಶಾಲೆಡ್ ಕಲ್ತೊಂದು ಐದು ಬೊಕ್ಕ ಸೈಂಟ್ ಸೆಬೆಸ್ಟಿಯನ್ ಶಾಲೆಡ್ ಹೈಸ್ಕೂಲ್ ವಿದ್ಯಾಭ್ಯಾಸನ ಮಲ್ತದು. ಐದು ಬೊಕ್ಕ ಬೆಸೆಂಟ್ ಈವ್ನಿಂಗ್ ಕಾಲೇಜಿಡ್ ತನ್ನ ಪದವಿ ಶಿಕ್ಷಣನ ಪೂರೈಸಿದು ಇಲ್ಲಲು ಕೃಷಿ ಭೂಮಿಡ್ ಕಂಡದತ್ತೊಂದು ಆತನ ನೇಜಿ ನಡೊಂದು ಮಾತಿನ ಮತಿ ಮಾತ ಕೃಷಿ ಕೆಲಸ ಕಾರ್ಯನ ಮಲ್ತೊಂದಿತ್ತನಲ್ಲ. ಈ ಒಂಜಿ ಕೃಷಿ ಚಟುವಟಿಕೆದ ಒಟ್ಟುಗು ನಮ್ಮ ಊರುಗಳ ದಾದಲ್ಲ ಒಂಜಿ ಪಿದೈದ ಮಣ್ಣಿರ್ದಲ್ಲ ಒಂಜಿ ಸಂಪತ್ತನ್ನು ಕ್ರೋಢೀಕರಿಸದು ಈ ಊರುಗು ದಾದಲ್ಲ ಸೇವೆ ಕೊರಡು ಪನ್ಪುನಂಚಿನ ಬಯಕೆ ಬದ ಒಟ್ಟುಗು ಆರು ದುಬೈಗೆ ಪೋಯಿರು. ದುಬೈಡ್ ಒಂಜ ಒಂತ ವರ್ಷ ಕೆಲಸ ಮಲ್ತದ ಐದು ಬೊಕ್ಕ ಅಲ್ತಿರ್ದೆ ಐತ ಕೈತಲ್ದ ಜಾಗೆ ಆದ ಪುನಃ ಮಸ್ಕತ್ಡ್ ಒಂಜಿ ಉದ್ಯೋಗವನ್ನು ಪತ್ತೊಂಡಿರು. ಉದ್ಯೋಗಡು ಪತ್ತೊಂದಂಚಿನ ಸಂದರ್ಭಡು ಇಲ್ಲಗ ಏತು ಪನವು ಬೋಡ ಐನು ಕಡಪುರೊಂದು ಐಟು ಒರಿನಂಚಿನ ಸಂಪತ್ತನ್ನು ಸಮಾಜಗ ಪಟ್ಟುನಂಚಿನ ಒಂಜಿ ಎಡ್ಡೆ ಹೃದಯದ ವ್ಯಕ್ತಿ ಇತ್ತಡ ಅವು ಪಿಲಾರು ಮೇಗಿನ ಮನೆತ ಪ್ರವೀಣ್ ಶೆಟ್ಟಿ ಪಂಡ್ರೆ ಬಾರಿ ಪೆರ್ಮೆ ಆಪುಂಡು. ದಯಪಂಡ ಏನ್ ಏಪಲ ಪನೊಂದುಪ್ಪೆ ಒಂಜಿ ಪಾತೆರ ಪನೊಂದುಪ್ಪೆ ನಾಯ್ದ ಕೆರ್ಂದೆಲ್ದ ಪೇರು ತನ್ನ ಕಿನ್ನಿಲೆಗ್ ಮಾತ್ರೆಗೆ ಆಂಡ ಪೆತ್ತದ ಕೆರ್ಂದೆಲ್ದ ಪೇರು ಆ ಒಂಜಿ ಕಂಜಿಗೆ ಕೊರ್ನೆರ್ದು ಬೊಕ್ಕ ಬಾಕಿದ ಪೇರು ಪೂರ ಸಮಾಜಕ್ಕೆ. ಅಂಚೆನರ್ಥ ಪೆತ್ತದ ಕೆರ್ಂದೆಲ್ದ ಪೇರ್ಲಕ ನಮಗ ಸಮಾಜಕ್ಕೆ ಒಂಜಿ ಕೆಲಸ ಮಲ್ಪುನಂಚಿನ ವ್ಯಕ್ತಿ ಉಪ್ಪುನನೆ ನಮಕ್ ಮಾರಿ ಮಾರ್ಲ ಪುಣ್ಯ ಪನ್ಪುನಂಚಿನ ನೆಲೆಗಟ್ಟು ಪ್ರವೀಣ್ ಶೆಟ್ಟಿ ಪೇಗಿನ ಮನೆ ಇನಿ ಕಾನಕ Pilar ಯುವಕ ಮಂಡಲಗ್ ಬಾರಿ ಮಲ್ಲ ಮಟ್ಟದ ಒಂಜಿ ಸಕಾಯನ ಮಲ್ದೇರು. ದಯಪಂಡ ಸಮಾಜದ ಮೂಜಿ ಜನ ಮೂಜಿ ವಿಧದ ಜನಕುಲುಪ್ಪೆರಿಗೆ ಅದಮೆ, ಮಧ್ಯಮೆ, ಉತ್ತಮೆ. ಅದಮೆ ಪಂಡ ಎಂಕ್ಲೆಗ್ ಒವ್ವುಲ ಬೊರ್ಚಿ ಮಲ್ಪುನಂಚಿನ ಬೇತಕ್ಲು ಇವರು ಕ್ಲಬ್ ದಾಕ್ಲ ಸಂಘ ಸಂಸ್ಥೆ ಮಲ್ಪುನ ಕಾರ್ಯನು ಮಲ್ತಂಡ ಐನ ಟೀಕೆ ಟಿಪ್ಪಣಿ ಮನ್ಪುನಕುಲು ಉಪ್ಪೇರಿಗೆ ಅವು ಒಂಜಿ ವರ್ಗಗೆ, ಅವು ಅದಮನಕುಲಿಗೆ. ಮಧ್ಯಮನಕುಲಿಗೆ ಯಾನ್ ಒಂಜಿ ಓಲ ಸಂಘ ಸಂಸ್ಥೆದ ಕೆಲಸನ ಪ್ರಾರಂಭ ಮಲ್ತಂಡ ಅತನ ಓವಲ ಸೇವಾ ಚಟುವಟಿಕೆ ಪ್ರಾರಂಭ ಅಂದ್ರೆ ಯಾನು ಉಲ್ಲೆ ಪಡೆದು ಅರ್ಧಡು ಕೈ ಕೊರ್ಪುನಕುಲು ಉಲ್ಲೆರಿಗೆ, ಅಕುಲು ಮಧ್ಯಮೆರಿಗೆ. ಉತ್ತಮೆರುಲ್ಲೆರಿಗೆ. ಉತ್ತಮೆರು ಪಂಡ ಪ್ರಾರಂಭ ದಿಂಚಿ ಅಕೇರಿ ಮುಟ್ಟಲ ನಿಖಲ್ ಮಲ್ಪುನಂಚಿನ ಕೆಲ್ಸಡ್ ಯಾನುಲ್ಲೆ ಪನ್ಪುನಂಚಿನ ವ್ಯಕ್ತಿ ಅವು ಉತ್ತಮರಿಗೆ. ಆ ಉತ್ತಮನ ಸ್ಥಾನಡ್ Pilar ಯುವಕ ಮಂಡಲಗ್ ಇನಿ ವ್ಯಕ್ತಿಗೆ ಮೂಡಿ ಬರ್ತನಾರ್ ಎಂಗ್ಲ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ. ಯಾನ್ ಒಂಜಿ ಲಕ್ಷಗೆ ಏತು ಸೊನ್ನೆ ಉಂಡೋದು ಪನ್ಪುಜಿ. ಐದುಲ ಮಿತ್ತು Pilar ಯುವಕ ಮಂಡಲದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮಗ್ ಕೊರ್ತುನಂಚಿನ ವ್ಯಕ್ತಿ ಯಶವಂತ್ ಶೆಟ್ಟರಿಗೆ ಧೈರ್ಯದಿಂಜಾಯಿನಂಚಿನ ಬಿರಿತಾಂಗ್ ಉಂತಾಯಿನ ವ್ಯಕ್ತಿ ಇತ್ತು ನಾವು ಪಿಲಾರ್ ಮೇಗಿನ ಮತ್ತೆ ಪ್ರವೀಣ್ ಶೆಟ್ಟರ್ ಪಣಿಯರ ಸು ಪಾರಿ ಪೆರ್ಮೆ ಆಪುಂಡು. ದಯಪಂಡ ಪನೋಡೆ ಆಪುಂಡು ಪ್ರವೀಣನೆಲ್ಲ ನೆರ್ನಲ್ ಎಂಕ್ ಬೇಜಾರಿಜ್ಜಿ. ಆಂಡ ದಯಪಂಡ ಯಶವಂತನ್ನೆಲ್ಲ ಪನೊಂದಿತ್ತೇರು ಎಂಕ್ಲೆಗ್ ಪೋಡಿಗೆ ಪೋಡಿಗೆ ಆಪುಂಡು. ಆಪುಂಡಾಗ ಕ್ಷಣ ಕ್ಷಣಲ ಮಸ್ಕತ್ತಿಡ್ ಇತ್ತನಲ Pilar ಯುವಕ ಮಂಡಲದ 50ನೇ ವರ್ಷದ ಕಾರ್ಯಕ್ರಮ ಯಶಸ್ವಿ ಆವಡು ಪನ್ಪನ್ ನೆಲೆಟ್ 24 ಗಂಟೆಗೆ ಏತ್ ನಿಮಿಷ ಉಂಡೊಂದು ಗೊತ್ತು ಪೂಜಿ. ಆಂಡ ಏತ್ ನಿಮಿಷ ಕ್ಷಣ ಕ್ಷಣಲ ನಿಮಿಷ ನಿಮಿಷಲ Pilar ಯುವಕ ಮಂಡಲದ ಕಾರ್ಯಕ್ರಮದ ಬಗ್ಗೆ ಒಂಜಿ ಯಶವಂತನ್ನೊಟ್ಟಿಗೆ ಒಂಜಿ ಪಾತೆರೆ ಕತೆ ಮಲ್ತೊಂದು ಐತ ಬಗ್ಗೆ ಯಶಸ್ಸುಗು ಬೋಡದ್ ನಿರಂತರವಾದ ಪೊರಂಬಾಟ ಮಲ್ತನಂಚಿನ ವ್ಯಕ್ತಿ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ. ಐತ ಒಟ್ಟಿಗೆ ಒಂಜಿ ಎಂಕಲ ಒಂಜಿ ಒಂಜಿ ಸಂಸ್ಥೆ ಉಂಡು, ಸಾಯಿ ಪರಿವಾರ ಟ್ರಸ್ಟ್. ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಆವಡುಂದಾಂಡ ಐಕ್ ಮುಖ್ಯ ಪ್ರೇರಣಾ ಶಕ್ತಿ ಎಂಗ್ಲ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ. ದಯಪಂಡ ಒಂಜಿ ಅವು ಅರ್ನ ಒಂಜಿ ಪುಟ್ಟುದನ ಪರ್ಬನ್ ವಿದ್ಯಾರ್ಥಿಲೆಗ್ ವಿದ್ಯಾರ್ಥಿ ವೇತನ ಮಲ್ಪುನ ಮೂಲಕ ಅಕಲ ಲಾವಣ್ಯಕ್ಕನಲ ಅರ್ನಲ ಮದಿಮೆದ ವರ್ಷದ ದಿನನ್ ಅವೇತ ಪೊಣ್ಣು ಜೋಕ್ಲೆಗ್ ಮದಿಮೆದ ಪಾಪದ ಪೊಣ್ಣು ಜೋಕ್ಲೆಗ್ ಮದಿಮೆದ ಕಾರ್ಯಗೆ ಪನೌದ ಸಕಾಯ ಮನ್ಪುನ ಮೂಲಕ ಅತನ ಕೊರೋನಾದ ಸಂದರ್ಭಡ್ ಸೀಕ್ ಸಂಕಟಲೆಗ್ ಅದುಪ್ಪು, ಅತನ ಇತ್ತೆ ನಡಪುನ ಸೀಕ್ ಸಂಕಟಲೆಗ್ ಅದುಪ್ಪು, ಅತನ ಬಡ ಬಗ್ಗರಿಗೆ ಆಹಾರ ತೆನಸು ಕೊರ್ಪುನ ಕಾರ್ಯ ಅದುಪ್ಪು, ಮಾತೆಕಲ ಎಂಕುಲು ಏಪ ಫೋನ್ ಬಂದ ಪ್ರವೀಣನ್ ಅವಲೊಂಜಿ ಇಲ್ಲು ಬೂರ್ದುನಿಗೆ, ಪ್ರವೀಣನ್ ಅವಲೊಂಜಿ ಕ್ಯಾನ್ಸರ್ ಪೇಷಂಟ್ ಉಲ್ಲೆರಿಗೆ, ಪ್ರವೀಣನ್ ಅವಲೊಂಜಿ ಏರೊಂಜಿ ಅಶಕ್ತರು ಉಲ್ಲೆರ್, ಯಾಕಲೆ ಪೂರ ಒಂಜಿ ಒಂಚೂರು ಕಾಸು ಕೊರಲಿ ಯಾಕೆ ಎನ್ನಕ ಅವು ಕೊರ್ಲೆ ಪಣದು ದಿನನಿತ್ಯಲ 15 10 ಇಂಚಿ ಸಾರ ಕಾಸನ್ನು ಕಡಪುರ್ದು ಒವೇ ರೀತ ಪುದರಿಜ್ಜಂದೆ ಎಂಕಲ ತ್ರೂಟು ಕೊಡಪುರ್ನಂಚಿನ ವ್ಯಕ್ತಿ ಇದು ನಾವು ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆಗೆ ಪನ್ನೀರ ಬಾರಿ ಖುಷಿ ಆಪುಂಡು. ಇಂಚಿತ್ತಿ ವ್ಯಕ್ತಿನಕ್ಲು ಒಂಜಿ ಊರುಗು ಒಂಜಿ ಇತ್ತಂಡ ಅವು ಶಕ್ತಿ ಪಂಡ್ರೆ ನಮಗ ಖುಷಿ. ಅಂಚಿತ್ತಿ ಪ್ರವೀಣಣ್ಣನ ಬಗ್ಗೆ ಮಸ್ತ್ ಪಾತೆರ ಪೋಪುಜಿ. ಅಕೇರಿದ ಒಂಜಿ ಪಾತೆರ ದೊಟ್ಟಿಗೆ ನಾನು ಮುಗಿತ ಅರ್ನ ಅಭಿನಂದನ ಪಾತ್ರೆ ಮುಗಿಪೇಜಿನ ಜಾಸ್ತಿ ಪಾತೆರ ಉಂಡು. ಅಲ್ಲ ಒಂಜಿ ಸಲ ಒರ್ಂಬ ಎನ್ಮಗ ಹಾಕೊಂಡ್ಗೆ, ಒರ್ಂಬ ಎನ್ಮಗ ಹಾಕನಾಕ ಎನ್ಮ ಕೇಂಡು ಎಂಕದಾಯ ಹಾಕಿ ಅಂದ್. ಅಪ್ಪಗ ಯಾನ್ ನಿನ್ನರ್ದು ಮಲ್ಲ ಅಂದ್ ಪನ್ಪೆಗೆ. ಅಂಚೆನೆ ಅಪ್ಪಗ ಎನ್ಮ ಪನ್ಪೆಗೆ ಯಾನ್ ಏಲೆಕ್ ಹಾಕುವೆ ಅಂದ್. ಎನ್ಮ ಏಲೆಕ್ ಹಾಕು ಉಂಡ್ವೆ, ಎನ್ಮ ಏಳು ಕೇಂಡು ಎಂಕದಾಯ ಹಾಕಿ ಅಂದ್. ಯಾನ್ ನಿನ್ನರ್ದು ಮಲ್ಲ ಅಂದ್, ನಿನ್ನರ್ದು ಎನ್ಮ ಪನ್ಪೆ ನಿನ್ನರ್ದು ಮಲ್ಲ ಅಂದ್. ಅಂಚೆನೆ ಏಳು ಆಜೆಕ್ ಹಾಕೊಂಡ್ಗೆ, ಆಜಿ ಐನೆಕ್ ಹಾಕೊಂಡ್ಗೆ, ಐನು ನಾಲೆಕ್ ಹಾಕೊಂಡ್ಗೆ, ನಾಲು ಮೂಜೆಕ್ ಹಾಕೊಂಡ್ಗೆ, ರಡ್ಡು ಒಂಜೆಕ್ ಹಾಕೊಂಡ್ಗೆ. ಒಂಜೆಕ್ ರಡ್ಡೆಕ್ ತಕೇಂಡ್ ಈ ದಾಯ ಇಂಕ್ ಒಂಜಿ ಕೇಂಡ್ ಈ ದಾಯ ಆಕೆ ಅಂದ್ ಯಾನ್ ಇನ್ನಾರ್ದು ಮಲ್ಲ ಅಂದ್ ಪನ್ಪುಗೆ ರಡ್ಡ್. ಅಪಗ ಒಂಜೆಕ್ ಹೂವೇ ರೀತಿದ ಆಕೆರ ದಾಲ ಇಜ್ಜನ್ಗೆ ಒಂಜಿ ಬೊಕ್ಕ ಊರ್ಲ ಇಜ್ಜಿಗೆ. ಅಪಗ ಒಂಜಿ ಸೊನ್ನೆನು ದೆತೊಂಡಿಗೆ ಸೊನ್ನೆನು ಬರಿಟಿದಿದ್ದು ಒಂಜಿ ಪತ್ತಾಂಡಿಗೆ ಪತ್ತಾದು ಒರ್ಂಬ ಎನ್ಮ ಏಲೆಗೆ ಪೂರೈಕ್ಲ ಹಾಕದೊಲಿಗೆ. ಆಂಡ ದಾದ ಮಂತನಿಗೆ ಒಂಜಿ ಸೊನ್ನೆನು ಕೈಟ್ ಬರಿಟ್ ದೀದು ಪತ್ತಾದು ಮಾತೆರೆಗ್ಲ ಯಜಮಾನಿಕದ ಸ್ಥಾನ ಹಿಡಿತದು ಅಕ್ಲೆಗ್ ಒಂಜಿ ಸಾತ್ ಕೊರ್ನಿಗೆ. ಅಂಚಿ ಸಾತ್ ಕೊರ್ನಂಚಿನ ವ್ಯಕ್ತಿ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆಗೆ ನಮಗ್ ನನಾತ್ ದೇವರು ಅರೆಗೆ ಕೊರ್ಪುನಂಚಿನ ಭಾಗ್ಯನ ಕರುಣಿಸಾಡು ಪಂಡು ನಮ್ಮ ಮಾತೆರ್ನಲ ಪಿಲಾರ್ ಯುವಕಣ್ಣದ ಪರವಾದ ಅರೆಗೆ ಮೋಕೆದ ಅಭಿನಂದನೆ.
50ನೇ ವರ್ಷ ಸುವರ್ಣ ಸಂಭ್ರಮದ ವೇದಿಕೆ ಪುನಃ ಮಾತಾ ಅತಿಥಿ ಗಣ್ಯರಿಗೆ ತೀರ್ಥಗುಲ್ದಿನ ಎನ್ನ ಹಿರಿಯ ಕಿರಿಯರಿಗೆ ಮಾತೆರೆಗಲೆನ್ನ ನಮಸ್ಕಾರ. ಪಂಜಂದಾಯ ದೈವ ಸಾನ್ನಿಧ್ಯದ ಬರಿಟು ಪುನಃ ನಮ್ಮ ಈ ವೇದಿಕೆದ 50ನೇ ವರ್ಷ ಸುವರ್ಣ ಸಂಭ್ರಮದ ಎರಡನೇ ದಿನದ ಕಾರ್ಯಕ್ರಮ. ಒಂಜಿ ಸಂಸ್ಥೆ 50ನೇ ವರ್ಷ ಆಚರಣೆ ಮಲ್ಪುಂಡು ಆತ ಸುಲಭದ ಕೆಲಸ ಆತು. ಒಂಜಾತ್ ಸದಸ್ಯರ ಅಧ್ಯಕ್ಷರನ್ನ ಶ್ರಮ ಒಗ್ಗಟ್ಟು ಸ್ನೇಹ ಪ್ರೀತಿ ಇತ್ತನ ಮಾತ್ರ ಈತೊಂಜಿ ದುಂಬು ಬುಲೆವಲಿ. ಒಂಜಿ ಇರುವ 30 ವರ್ಷ ದುಂಬು Pilar ಯುವಕ ಮಂಡಲ ಪಂಡ ಒಂಜಿ ಖಾಲಿ ನೇಮದನಿದ ನಾಟಕಕ್ಕೆ ಸೀಮಿತವಾದಿತ್ತುಂಡು. ಅವು ಎನ್ನ ಅಭಿಪ್ರಾಯ ಎನ್ನ ಊರ್ದಾಕಲ್ನ ಅಭಿಪ್ರಾಯ ಅಂದುವೇ ಆದಿತ್ತುಂಡು. ಆಂಡ ಒಂಜಿತ್ತ 10-12 ವರ್ಷೋಡು ಅಕಲ್ನ ಕಾರ್ಯವೈಖರಿ ಸಂಪೂರ್ಣವಾದ ಬದಲಾದ ವರ್ಷಿಡೀ ಅಕಲ್ ಸಾಮಾಜಿಕವಾದ ಧಾರ್ಮಿಕವಾದ ಸೇವೆ ಮಲ್ತೊಂದು ವರ್ಷ ಇಡೀ ಅಕಲ್ನ ಸೇವೆ ನಡತೋ ನಿರಂತರವಾದ ಮಲ್ತೊಂದು ಉಲ್ಲೇರು. ಎನ್ನ ಲೆಕ್ಕೋಡು ಅಕಲ್ ಆ ಕೊರೋನಾ ಟೈಮ್ಡು ಆಹಾರ ಕಿಟ್, ಆಸಕ್ತರಿಗೆ ಸಹಾಯ, ವೈದ್ಯಕೀಯ ಶಿಬಿರ, ಜೋಕ್ಲೆಗ್ ಚಿತ್ರಕಲೆ ಟ್ರೈನಿಂಗ್ ಇಂಚಾತ್ ಕೆಲಸ ಮಲ್ತದು ಪಿಲಾರ್ದ ಊರ್ದಕಲ್ನ ಪೆರ್ಮೆದ ಸಂಸ್ಥೆ ಅಂತ ಪನ್ರೆಂಕ್ ಈ ವೇದಿಕೆ ಮಸ್ತ್ ಖುಷಿ ಆಪುಂಡು. ನನಾತಕಲ್ ಕೆಲಸ ಕಾರ್ಯನ ಮಲ್ತದು ಯಶಸ್ವಿಯಾದ 50 100 ಇಂಚಾತ್ ವರ್ಷಾಚರಣೆ ಮಲ್ಪುನಂಚಿನ ಅನುಗ್ರಹ ನಮ್ಮ ದೈವ ಪಂಜಂದಾಯಕ್ಲಿಗೆ ಅನುಗ್ರಹ ಮಲ್ಪಡ ಬಂದು ಎನ್ನ ಆಶಯ. ಈ ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಆಯೋಜನೆ ಒಂಜಾತ್ ತಿಂಗಳು ದುಂಬೆ ನಡ್ತೊಂದಿತ್ತಂಡು. ಯಾನ್ ಮಸ್ಕತ್ರದ್ದು ಊರಿಗೆ ಬಂದಾಗ ಅಧ್ಯಕ್ಷ ಯಶವಂತ್ ಶೆಟ್ರು ಏಪಲ ಈ ವರ್ಷ 5 ದಿನದ ಕಾರ್ಯಕ್ರಮ ಮಲ್ಪೆರ ಉಂಡು, ಐಕ್ ಊರ್ದಕ್ಲ ಮಾತ್ರ ಮಾತ ಸಹಕಾರಲ ಇರ್ನ ಸಹಕಾರಲ ಬೋರ್ಡು ಬಂದು ಏಪಲ ಪನೊಂದಿತ್ತೇರು. ನಾನು ಎಲ್ಲಿಯ ಮಟ್ಟದ ಭರವಸೆ ಎಲ್ಲ ಕೊರ್ದಿತ್ತೆ ನಿಕ್ಲೊಟ್ಟಿಗೆ ಉಲ್ಲೆ ಪಂದು. ಅಂಚ ಅವ ಏತ್ ಕಂಪ್ಲೀಟ್ ಮಲ್ದ ನಂಗೆ ಗೊತ್ತೀಜಿ, ಬೇರೆ ಇತ್ತ ಅಕಲ್ನೊಟ್ಟಿಗೆ ಪ್ರತಿ ಒಂಜಿ ಅಪ್ಡೇಟ್ ಲದ್ದೆ ಒಂದೊಂದು ಇತ್ತ ಅಕಲ್ನೊಟ್ಟಿಗೆ ಸುರೂಕಾದಕಲ್ 50ನೇ ವರ್ಷಾಚರಣೆದ ಸುರೂಕಾದ ಸತ್ಯನಾರಾಯಣ ಪೂಜೆ, ವೈದ್ಯಕೀಯ ಶಿಬಿರ, ನಮ್ಮ ತುಳು ಕ್ರೀಡಾಕೂಟ, ಕನ್ನಡ ಕವಿತರಣ ಇಂಚಾತ್ ಒಂಜಿ ಕೊಡೆ ನಾಟಕ ಇಂಚಾತ್ ಕೆಲಸ ಮಲ್ತದ. 50ನೇ ವರ್ಷನ Pilar ಯುವಕ ಮಂಡಲ ಅತ್ತ ಪಿಲಾರ್ ಊರ್ದಾಕ ನೆನಪುಡು ದೀಪುನಂಚಿನ ಕೆಲಸ ಮಲ್ತದ ಯಶಸ್ವಿ ಆತೇರ್ ಪಂಡ್ರೆಂಕೆ ಭಾರಿ ಖುಷಿ ಆಪುಂಡು. ಬೊಕ ಈ ವೇದಿಕೆದ ನೆನಪು ರಡ್ಡು ಪನ್ಪೆ Pilar ಯುವಕ ಮಂಡಲಗಳು ದುಂಬುಡ್ದೆ ಪಿಲಾರ್ ಶಾಲೆಡ್ ಕಲ್ಪನ ಹುಷಾರಿತ್ತಿನ ಜೋಕ್ಲೆ ಒಂಜಿ ವರ್ಷಡ್ ಬಹುಮಾನ ಕೊರೊಂದಿತ್ತೇರು. ಅಂಚ ಮೂಜಿನ ಕ್ಲಾಸ್ ಉಪ್ಪುನ ಎಂಕ್ ಸಾರ್ವಜನಿಕ ವೇದಿಕೆ ಸುರೂಕಾದ ಕಲ್ಪನೆಟ್ ಒಂಜಿ ಬಹುಮಾನ ತಿಕ್ಕಿನ ವೇದಿಕೆ. ಅಂಚ ಅದು ಈ ವೇದಿಕೆ ಎಂಕ್ ಇಡೀ ಜೀವನ ನೆನಪು ಉಪ್ಪುನಂಚಿನ ವೇದಿಕೆ. ಐಡು ಬೊಕ್ಕ 50ನೇ ವರ್ಷದ ಅಧ್ಯಕ್ಷತೆ ಸ್ಥಾನ ಸಭಾಧ್ಯಕ್ಷತೆ ಎನ್ನ ಊರುದ ಬಾರಿ ಗೌರವ ಎಂಕ್ ನೆಟ್. ಒಂಜಿ 5 ವರ್ಷ ಯಶವಂತನ್ನೆಲ್ಲ ತೊಂದುಲ್ಲೇರು. ಯಾನ್ ಬರ್ಪಿ ವರ್ಷ ಬರ್ಪೆ ಬರ್ಪಿ ವರ್ಷ ಬರ್ಪೆ ಪನಂದೆ ಒಂಜಿ 4-5 ವರ್ಷ ದುಂಬು ಪಾಡಿಯ ಈ ವರ್ಷ ಬರೋಡಾಂಡು. ಬೊಕ್ಕ Pilar ಯುವಕ ಮಂಡಲದ ದುಂಬುದ ನಾಟಕದ ಮಸ್ತ್ ಪುಗರ್ತದ ನಾಟಕನ Pilar ಯುವಕ ಮಂಡಲ ಮಲ್ತೊಂದಿತ್ತೇರು. ಅವಿಟ ತೊಂಜಾತ್ ಕಲಾವಿದರಿತ್ತಾರೆ ಎಂಕಲ್ನ 200 ಗೊತ್ತು ರಮಣ ತಾಳ್ವೇರು, ಜಯರಾಮ್ ಗಟ್ಟಿ, ಜಯಪ್ರಕಾಶ್ ಗಟ್ಟಿ, ಗಿರೀಶ್ ಆಚಾರ್ ಇಂಚಾತ್ ಹಿರಿಯ ಕಲಾವಿದರು. ಅಕಲಿತ್ತ ನಮ್ಮ ಹತ್ರ ಇಜ್ಜರು. ಯಾನು ಊರ್ದ ಯಾವುದಕ್ಲೇನು ಈ ವೇದಿಕೆ ನೆನಪು ಮಲ್ಪೊಡೆ. ಅಕಲ್ ಹವ್ಯಾಸಿ ಕಲಾವಿದರಾದ ವೃತ್ತಿಪರ ಕಲಾವಿದರ ಅತ್ತಕಲ ಹವ್ಯಾಸಿ ಕಲಾವಿದರಾದ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಪ್ರಸಿದ್ಧಿ. ಎನ್ನ ಎಲ್ಲೇ ಎಲ್ಲೇ ಉಪ್ಪನಾಗ ಹಂಗೆ ನೆನಪುಂಡು ಅಕಲ್ನ. ಇತ್ತ ಇತ್ತದು ಅಕಲ್ ನಮ್ಮ ಗೂಗಲ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾಡ್ ಪೂರ ಅಕಲ್ನ ಸಂದರ್ಶನ ನಾಟಕలు ಪೂರ ಇತ್ತದು. ಆ ಕಾಲಡು ಇಜ್ಜಂದಿನಟ ಅದಕ್ಕೆ ಅಕಲ್ನ ನೆನಪು ಮಾತ್ರ ಇತ್ತು ಎಂಕ್ಲೆಗ್. ಯಾನು ಒಲ್ಪ ವೇದಿಕೆ ಪಂಡಲ್ಲ ಪಾತೆರ ಪೋಪುಜಿ ಅಲ್ಪ ದಾಲ ಇತ್ತು ಒಂಚ ಪೋಂಡಲ ಉದ್ಘಾಟನೆ ಬೊಲ್ಪು ಬತ್ತದ ಅತಿಥಿಲ್ನ ಸ್ಪೀಚ್ಗೆ ನಾನು ಅಲ್ಪರ್ದೆ ಅಲ್ಲಕ್ಕೊಂದು ಬರ್ಪಿ ನಾನು. ಇನ್ನೇನು ಊರ್ದ ವೇದಿಕೆ ಏನಟ ರಡ್ಡು ಪಾತೆರೊಡೆ ಆಂಡ್.
ನಮ್ಮ Pilar ಯುವಕ ಮಂಡಲದಂಚಿನ ಸಂಸ್ಥೆಯಲ್ಲಿ ಮನ್ಪುನ ನಮ್ಮ ಸಾಮಾಜಿಕ ಅದುಪು ಧಾರ್ಮಿಕ ಅದುಪು ಇಂಚಿನ ಕೆಲಸದೊಟ್ಟಿಗೆ ನಮ್ಮ ಮಾತೆರ್ಲ ಕೈ ಜೋಡಿಸಾಗ ಅವು ಪಕ್ಷ ರಾಜಕೀಯ ಧರ್ಮ ರಹಿತವಾದುಪ್ಪಡು ಅಕ್ಲೊಟ್ಟಿಗೆ ಕೈ ಜೋಡಿಸೋದು ಸಹಕರಿಸಗ. ಸುರುಕಾದ ವೇದಿಕೆಡು ಪಾತಿರ್ನಿ ಎಂಕ್ ವೇದಿಕೆಡು ಉಂತುದು ಮಲ್ಲ ಅನುಭವ ನೀತಿ ಪಾಠ ಪನ್ಪುನತ್ ಅನುಭವ ಎಂಕಿಜ್ಜಿ ತಲ ಪಾತಿರ್ನೆಟದ ತಪ್ಪಿತ್ತನ ಕ್ಷಮೆ ಉಪ್ಪಡು. ಬೊಕ್ಕ ಮಲ್ಲದಲ ಪಾತ್ರ ಪೋಪುಜಿ ಸಮಾಜ ಸೇವೆ ಧಾರ್ಮಿಕ ಸೇವೆ ಅವು ಪೂರ ಬೊಕ್ಕ ಐಡ್ ದುಂಬು ನಮ್ಮ ಇಲ್ಲಾಗ ಅಪ್ಪೆ ಅಮ್ಮ ಗೆಡ್ಡೆ ಜೋಕುಲಾದ ಉಪ್ಪುಗ ಮಗೆ ಆದ ಉಪ್ಪುಗ ಬೊಕ್ಕದಲ್ಲ ನಮ್ಮ ಕೈಟಾಂಡ ಸಮಾಜ ಸೇವೆ ನಾವು ಊರುಗದನ್ನ ಉಪಕಾರ ಮಲ್ಪೆರೆ ಬೋಕ. ವೇದಿಕೆ ಉಪ್ಪುನ ಮಾತಾ ಅತಿಥಿಲೆಗೆ ವಂದಿಸೋದು ಎಂಕ್ ಪಾತೆರ ಅವಕಾಶ ಮಲ್ತು ಕೊಡ್ತಿನ Pilar ಯುವಕ ಮಂಡಲದ ಅಧ್ಯಕ್ಷರ ಸದಸ್ಯರಿಗೆ ವಂದಿಸೋದು ನನ್ನ ಪಾತೆರ ಉಂತ. ಜೈ ಶ್ರೀರಾಮ್.
ಮೊದಲು ಈ ಕಾರ್ಯಕ್ರಮದ ತನ್ನ ಊರ್ದ ಕಾರ್ಯಕ್ರಮ ಏನ ಹತ್ರ ಉಳ್ಳಲ್ಲು ಬರ್ಪುನಂಚಿನ ಪ್ರತಿಯೊಂದು ಶಬ್ದಲ ಅವು ಅವಜಿ ನಮಕ್ ಒಂಜಿ ಪ್ರೀತಿದ ಕಾಣಿಕೆ ಅದು ಪುಣ್ಗೆ ಅಂಚನೆ ಹತ್ರ ಒಂಜಿ ಪಾತೆರನವರ ಪಂಡೇರು ಅಕೇರಿಗೆ ದಯಪಡ ಸುರುಕು ನಮ್ಮ ಇಲ್ಲಗ್ ಅಪ್ಪೆಮ್ಮಗ್ ಒಂಜಿ ದಿನ್ನಾದು ಪೆರೆ ಬಲ್ಲಿ ಬಂಗಾದು ಪೆರೆ ಅಪ್ಪೆಮ್ಮಗ್ ಒಂಜಿ ಒಂಜಿ ಅಕಲೆನ ದೆರ್ಪುನಂಚಿನ ಕೆಲಸ ನಮ್ಮ ಮಲ್ತದ ಐದು ಬೊಕ್ಕ ಸಮಾಜ ಕಟ್ಟುನಂಚ ಕೆಲಸ ಮಲ್ಪುಗ ನೂದಕ್ಕೆ ನೂದು ಸತ್ಯ ಪ್ರವೀಣನ್ನ ಈ ಕಾರ್ಯಕ್ರಮದ ಸಮಾರಂಭದ ಗುರುಕಾರ್ ಕಾರ್ಯಕ್ರಮಕ್ಕೆ ಪೊರ್ಲು ಕೊರ್ನಂಚಿನ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನೆಗೆ ಮನೆಗೆ ಮೇರೆಗೆ ಸೊಲ್ಮೇಲಿನ ಸಂದ ಒಂದು ಕಾರ್ಯಕ್ರಮದ ಅಕೇರಿಯಾದ ಈ ಸಂದರ್ಭಡು ಈ ವೇದಿಕೆಡು ಬತ್ತದು 50ನೇ ವರ್ಷದ ಸಂಭ್ರಮದ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಂದು ಕಾರ್ಯಕ್ರಮಕ್ಕೆ ಪೊರ್ಲು ದಿಂಜನಚನ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆವರೆಗೆ ಮೇರೆಗೆ ಸೊಲ್ಮೇಲನು ಸಂದಾಯಿತ ಪನ್ಪುನಂಚಿನ ಕಾರ್ಯಕ್ರಮ.